ಹೇ ಗೈಸ್, ಇನಿ ಯಾನ್ ನಿಗಲ್ನೊಟ್ಟುಗು ಮೂಜಿ ರೀತಿಯ ರೆಸಿಪಿನ ಶೇರ್ ಮಲ್ಪೊಡೊಂದುಲ್ಲೆ. ನಿಕಲ್ನ ರೆಸಿಪಿ ಮಾತ ಲಾಗ್ ಇಂಕ್ ಪಾಡ್ಲೆ ಅಂದ್ ಪನೊಂದಿಪ್ಪುವೆರ್ ಮಸ್ತ್ ಜನ, ಐಕೋಸ್ಕರ ಇನಿ ಶೂಟ್ ಮಲ್ತೊಂದುಲ್ಲೆ. ಫಸ್ಟ್ ಕೋರಿ ಸಾರು ಎಂಚ ಮಲ್ಪುನಂದು ನಿಕಲ್ನೊಟ್ಟುಗು ಶೇರ್ ಮಲ್ಪುವೆ. ಫಸ್ಟ್ಗೆ ಮೂಲು ರೆಡ್ ಚಿಲ್ಲಿ, ಅಂಚನೆ ನೀರುಳ್ಳಿ, ಅಂಚನೆ ಮುಂಚಿ, ಬೊಕ್ಕ ಒಂಚೂರು ಪುಳಿ, ಐಡ್ ಬೊಕ್ಕ ಜೀರಿಗೆ, ಅಂಚನೆ ಚೂರು ಸಾಸಿಮೆ, ಮೆಂತ್ಯ ಪೂರ ಪಾಡ್ದು ಐಡ್ ಬೊಕ್ಕ ಒಂಚೂರು ಧನಿಯಾ ಪಾಡೊಡು. ಪಾಡ್ದು ಲಾಯ್ಕ್ ಮಲ್ತುದು ಐಕೆ ಒಂಚೂರು ತಾರಾಯಿ ಪಾಡ್ದು ಫ್ರೈ ಮಲ್ಪುಲೆ. ನೆಕ್ಸ್ಟ್ ಒಂಜಿ ಮಿಕ್ಸಿಗೆ ಅವೆನ್ ಪೂರ ಪಾಡ್ದು ಚೂರು ಕೊತ್ತಂಬರಿ ಸೊಪ್ಪು ಪಾಡ್ದು ನಿಕ್ಲೆಡ ಹೂವಂಡ ಕೋರಿದ ಮಸಾಲ ಮಿನಿ ಇತ್ತಂಡ ಅವೆನ್ ಆ್ಯಡ್ ಮಲ್ಪೊಲಿ. ಒಂಜಿ ವೇಳೆ ಕೋರಿದ ಮಸಾಲ ಇಜ್ಜಿಂದಂಡಲ ಚಿಲ್ಲಿ ಪೌಡರ್ ಆ್ಯಡ್ ಮಲ್ತದು ಮಿಕ್ಸಿ ಮಲ್ತೊನೊಡು. ನೆಕ್ಸ್ಟ್ ಮೂಲೊಂಜಿ ಬಾಣಲೆಗ್ ಫಸ್ಟ್ಗೆ ಎಣ್ಣೆ ಪಾಡೊನ್ಲೆ, ಐಡ್ ಬೊಕ್ಕ ಕಾಯಿ ಮುಂಚಿ ಪಾಡೊನೊಡು. ಅವು ಲಾಯ್ಕ್ ಮಲ್ತದ ಎಣ್ಣೆಡ್ ಕಾಯಿ ಮುಂಚಿ ಫ್ರೈ ಆಯಿ ಬೊಕ್ಕ ನೀರುಳ್ಳಿ ಇಪ್ಪುಂಡತ್ತ ಅವೆನ್ ಆ್ಯಡ್ ಮಲ್ಪುಲೆ. ಲಾಯ್ಕ್ ಮಲ್ತದ ನೀರುಳ್ಳಿ ರೆಡ್ ಆವೊನ್ ಮುಟ್ಟ ಫ್ರೈ ಮಲ್ತೊಂದೇ ಇಪ್ಪೊಡು. ಅಂಚಾದ್ ಮಸ್ತ್ ಜನ ಕೇನೊಂದಿಪ್ಪರು ಕೋರಿ ಸಾರ್ದ, ಈತ ದಿನ ಕೋರಿ ಸಾರ್ದ ರೆಸಿಪಿನ್ ಶೇರ್ ಮಲ್ಪರೆ ಆಯಿಜಿ. ಅವೆಡ್ ಬೊಕ್ಕ ಟೊಮೆಟೊ ಆ್ಯಡ್ ಮಲ್ಪೊಡು. ಐಕೆ ನಿಗುಲು ಟೊಮೆಟೊ ಆ್ಯಡ್ ಮಲ್ತಂಡ ಜಾಸ್ತಿ ಪುಳಿ ಪುಳಿ ಆದ್ ಲಾಯ್ಕ್ ಆಪುಂಡು. ಸೊ ಐಕೋಸ್ಕರ ನಮ ಜಾಸ್ತಿ ಅದು ಟೊಮೆಟೊ ಯೂಸ್ ಮಲ್ಪೊಡು. ಅಂಡ ಪುಳಿ ಒಂಜಿ ವೇಳೆ ನಿಕುಲು ಜಾಸ್ತಿ ಯೂಸ್ ಮಲ್ತಂಡ ಟೊಮೆಟೊ ಆತ್ ಯೂಸ್ ಮಲ್ಪೊಡೊಂದು ಇಜ್ಜಿ. ನೆಕ್ಸ್ಟ್ ಮೂಲು ಅವೇ ಉಂದೆಕ್ ಕೋರಿ ಪಾಡ್ದು ಒಂಚೂರು ಮಂಜೊಲ್ದ ಪೊಡಿ ಪಾಡ್ದು ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ತದು ಬೇಯ್ಪಾವೊಡು. ಲಾಯ್ಕ್ ಮಲ್ತದು ಒಂಜಿ ಹದ ಬೇಯ್ಪುನ ಮುಟ್ಟ ಬೇಯ್ಪಾಲೆ. ಬೊಕ್ಕ ಅವು ಕೂಡ ಮಸಾಲದೊಟ್ಟುಗು ಬೇಯರುಂಡು ಅಂಚಾದ್. ನೆಕ್ಸ್ಟ್ ಮೂಲು ಅವ್ವೇ ಉಂದೆಕ್ ಮಸಾಲ ಮಲ್ತಿಪ್ಪುವತ್ತ ಮಿಕ್ಸಿಡ್ ಅವೇನು ನೆಕ್ ಒಂಚೂರು ನೀರು ಪಾಡ್ದು ಆ್ಯಡ್ ಮಲ್ಪುಲೆ. ಮಿಕ್ಸಿಡ್ ಇಪ್ಪುನ ಒವೆನ್ಲ ವೇಸ್ಟ್ ಮಲ್ಪೆರೆ ಪೋಚಿ, ದಾಯೆಗ್ ಅವ್ಲ ಪಂಡ ಐಟ್ಲ ಮಸಾಲ ಮಾತ ಇಪ್ಪುಂಡು ಅತ್ತ, ಕೆಲವು ಜನ ಅಂಚನೆ ದಕ್ಕುವರ್. ಸೊ ಐಕೋಸ್ಕರ ಪನೊಂದುಲ್ಲೆ ಮಿಕ್ಸಿಡ್ ಇತ್ತಿನ ಅವೆನ್ ಪೂರ ಸೇರ್ಪಾದ್ ನಿಕ್ಲೆಗ್ ಏತ್ ನೀರು ಬೋಡು ತೂಲೆ, ನಿಕ್ಲೆಗ್ ಏತ್ ಕನ್ಸಿಸ್ಟೆನ್ಸಿ ಬೋಡು. ಕೆಲವು ಜನ ಇಲ್ಲಡ್ ದಪ್ಪ ಬೋಡು ಪಂದ್ ಎನ್ನುವೆರ್ ಸಾರು ಮಾತ, ಅಂಚಾದ್ ದಪ್ಪ ಬೋಡುಂದಾಂಡ ದಪ್ಪ ಸಾರು ಮಲ್ಪೊಲಿ, ಇಜ್ಜಿಂಡ ತೆಳು ಟೈಪ್ ಬೋಡಾಂಡ ತೆಳು ಮಲ್ಪೊಲಿ. ಸೊ ಚಿಕನ್ ಮಾತ ಆ್ಯಡ್ ಮಲ್ತಾಂಡ್. ನೆಕ್ಸ್ಟ್ ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ತದು ಫೈನಲ್ ಟಚ್ ಆದ್ ಒಂಜಿ ಕೊತ್ತಂಬರಿ ಸೊಪ್ಪು ಮಿತ್ತ್ ಪಾಡುಂಡ ಆಂಡ್. ಅಡೆಗ್ ಉಪ್ಪುಲ ಪಾಡ್ಲೆ ಏತ್ ಬೋಡುಂದು. ನೆಕ್ಸ್ಟ್ ಬತ್ತದಿತ್ತೆ ಸೆಕೆಂಡ್ ರೆಸಿಪಿ ಕೋರಿದ ಸುಕ್ಕ ಎಂಚ ಮಲ್ಪುನು ಪಂದ್ ನಿಕ್ಲೆಡ ಪನೊಂದುಲ್ಲೆ. ಒಂಜಿ ಬಾಣಲೆಗ್ ಎಣ್ಣೆ ಪಾಡ್ದು, ಸೊ ಸೇಮ್ ಐತ ಎಂಚ ಬರ್ಪುಂಡು ಸೇಮ್ ಮೆಥಡ್, ಒಂತೆ ಚೇಂಜಸ್ ಆತೆ. ದಾಲ ಫಸ್ಟ್ಗೆ ಎಣ್ಣೆ ಪಾಡ್ದು ಬೊಕ್ಕ ಮೂಲು ಕಾಯಿ ಮುಂಚಿ ಅಂಚನೆ ಬೆಳ್ಳುಳ್ಳಿ ಆ್ಯಡ್ ಮಂತೊಂದುಲ್ಲೆ. ಬೆಳ್ಳುಳ್ಳಿ ಸುಕ್ಕಗ್ ಮಾತ ಎಡ್ಡೆ ಟೇಸ್ಟ್ ಕೊರ್ಪುಂಡು. ಲೈಕ್ ಮಂತುದು ಬೆಳ್ಳುಳ್ಳಿನ್ ಗುದ್ದೊಡು, ಗುದ್ದುದಿಜ್ಜಿಂಡ ಅವು ರಟ್ಟುಂಡು ಎಣ್ಣೆಡ್. ಸೊ ಅಂಚಾದ್ ಗುದ್ದುನ ಮಾತ ಮದಪೊಡ್ಚಿ ಬೆಳ್ಳುಳ್ಳಿನ. ನೆಕ್ಸ್ಟ್ ನೀರುಳ್ಳಿ ಅಂಚನೆ ಟೊಮೆಟೊ ಆ್ಯಡ್ ಮಲ್ಪೊಡು. ಯಾನ್ ದಾಯೆಗ್ ಬೆಳ್ಳುಳ್ಳಿನ ಗುದ್ದೊಡುಂದು ಪಂಡೆ ಪಂಡ ಕೆಲವು ಜನಕ್ಕೆ ಗೊತ್ತಿಪ್ಪುಂಡು, ಕೆಲವು ಜನಕ್ಕೆ ನೀವು ಬಿಗಿನರ್ಸ್ಗ್ ಗೊತ್ತಿಪ್ಪುಜಿ, ಅಂಚನೆ ಆ್ಯಡ್ ಮಂತಿಪ್ಪೆರ್. ಬೊಕ್ಕ ಮಾರ್ನಿಂಗ್ ಮಾತ ರಟ್ಟುನ ಸೀನ್ ಮಾತ ಇಪ್ಪುಂಡು, ಐಕೋಸ್ಕರ. ನೆಕ್ಸ್ಟ್ ಮೂಲು ಚಿಕನ್ ಆ್ಯಡ್ ಮಲ್ತೊಂದುಲ್ಲೆ. ಲೈಕ್ ಮಂತ್ ಚಿಕನ್ ಆ್ಯಡ್ ಮಂತುದು ಮಿಕ್ಸ್ ಮಲ್ತೊನೊಡು. ಮಿಕ್ಸ್ ಮಲ್ತಾಯಿ ಬೊಕ್ಕ ಒಂತೆ ಪೊರ್ತು ಬೇಯರ ದೀಲೆ. ಅರ್ಧಂಬರ್ಧ ಬೇಯ್ತಂಡ ಯಾವು ಬೊಕ್ಕ ಮಸಾಲ ಪೂರ ಪಾಡ್ದು ಬೊಕ್ಕ ಲಾಯ್ಕ್ ಮಂತುದು ಅರ್ಧ ನನ್ನಲ ನೆಕ್ಸ್ಟ್ ಬೇಯ್ತಂಡ ಆಪುಂಡು. ಸೊ ಯಾನ್ ಒಂಚೂರು ಬಾಣ್ಲೆ ಯಾನ್ ತೂದಿತ್ತೆಜ ಒಂಚೂರು ಹೊಟ್ಟೆ ಆದಿತ್ತಂಡ, ಸೊ ಅಂಚಾದ್ ನೀರು ಮಾತ ಉಂದಾವೊಂದಿತ್ತುಂಡು. ಸೊ ಐಕ್ ನೆಕ್ಸ್ಟ್ ಬೇತೆ ಬಾಣ್ಲೆಡ್ ಮಲ್ತೆ. ನೆಕ್ಸ್ಟ್ ಮೂಲು ಅರ್ಧ ಒಂಚೂರು ನೀರು ಜಾಸ್ತಿ ಪಾಡ್ರೆ ಪೋರ್ಚಿ, ದಾಯೆ ಪಂಡ ಐಟೆ ನೀರು ಕೋರಿಡ್ ನೀರು ಬುಡ್ಪುಂಡು. ಅಂಚಾದ್ ಏಪೊಗುಲ ಜಾಸ್ತಿ ನೀರು ಪಾಡ್ರೆ ಕೋರಿ ಬೇಯ್ನಾಗ ಪಾಡ್ರೆ ಪೋರ್ಚಿ. ನೆಕ್ಸ್ಟ್ ಕೋರಿದ ಸುಕ್ಕದ ಮಸಾಲೆ ಒವ್ವಾಂಡ ಇತ್ತುಂಡ ಐಕ್ ಆ್ಯಡ್ ಮಲ್ಪೊಲಿ. ಒವ್ವೇ ರೀತಿಯ ಸುಕ್ಕದ ಮಸಾಲೆ ಇತ್ತಂಡಲ ಆ್ಯಡ್ ಮಲ್ಪೊಲಿ ನಿಕುಲು. ಅವು ಉಂದು ಪಂದಿಜ್ಜಿ, ಒರಿ ಒರಿ ಒಂಜೊಂಜಿ ಲೆಕ್ಕ ಸುಕ್ಕದ ಮಸಾಲೆ ಮಾತ ಆ್ಯಡ್ ಮಲ್ಪುವೆರ್. ದಾದಲ ಇಜ್ಜಿಂಡ ಅಟ್ಲೀಸ್ಟ್ ಚಿಲ್ಲಿ ಪೌಡರ್ ಆಂಡಲ ಯೂಸ್ ಮಲ್ಪುಲೆ. ಯಾನ್ ಆಲ್ಮೋಸ್ಟ್ ಅದು ಯೂಸ್ ಮಲ್ಪುನ ಚಿಕನ್ ಸುಕ್ಕ ಪಂಡ ಕುಂದಾಪುರ ಸ್ಟೈಲ್ದ ಚಿಕನ್ ಸುಕ್ಕದ ಮಸಾಲೆ ಉಂಡು, ಅವೇ ಯಾನ್ ಜಾಸ್ತಿ ಯೂಸ್ ಮಲ್ಪುನು. ಸೊ ಮಿಕ್ಸ್ ಮಲ್ತುದು ಒಂಚೂರು ಬೇಯರ ದೀಲೆ ಅಡೆಗೆ. ನೆಕ್ಸ್ಟ್ ನೆಕ್ ಮಿತ್ತುಗ್ ಯಾನ್ ತಾರೈ ಅಂಚನೆ ಮುಂಚಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಒಂತೆ ಅಂಚನೆ ಬೆಳ್ಳುಳ್ಳಿ ಜಜ್ಜಿದಿನ ಒಂತೆ ನೀರುಳ್ಳಿ ಪೂರ ಪಾಡ್ದು ಲಾಯ್ಕ್ ಮಂತುದು ಇತ್ತೆ ಮಿಕ್ಸಿಡ್ ಕಡೆಯೊಂದುಲ್ಲೆ. ಇಂದು ಕಡೆಪುನ ಉದ್ದೇಶ ದಾದ ಪಂಡ ಸುಕ್ಕಗ್ ನಲ್ಲ ತಾರಾಯಿ ಲಾಯ್ಕ್ ಟೇಸ್ಟ್ ಕೊರ್ಪುಂಡು. ಅಣ್ಣ ನಮನ ಮಿಕ್ಸಿಡ್ ದಾದ ಆಪುಂಡು ಪಂಡ ಜಾಸ್ತಿ ನಮನ ಮಿಕ್ಸಿಡ್ ಕಡೆಯರ ಆಪುಜಿ. ನಿಕುಲಾಂಡಲ ನಲ್ಲ ಲಾಯ್ಕ್ ಮಂತುದು ಉಂದು ಮಲ್ಪುಲೆ, ಗ್ರೈಂಡ್ ಮಲ್ಪುಲೆ. ಎಂಕಲ್ನ ಮಿಕ್ಸಿಡ್ ಆತ್ ಗ್ರೈಂಡ್ ಆಪುಜಿ, ದಾಯೆ ಪಂಡ ಎಂಕಲ್ನ ಮಲ್ಲ ಮಿಕ್ಸಿ ಅತ್ತ, ನಮ ಕಿನ್ಯ ಮಿಕ್ಸಿನ್ ಯೂಸ್ ಮಲ್ಪುಜ. ಮಲ್ಲ ಮಿಕ್ಸಿಡ್ ಆತ್ ತಾರಾಯಿ ಮಸ್ತ್ ಪೊಡಿ ಆಪುಜಿ, ಕೆಲವರ ಪೊಡಿ ಆಪುಂಡು. ಬಟ್ ಉಂದೆನ್ ಪೂರ ಮಿಕ್ಸ್ ಮಲ್ಪುನಗ ಆತಾತ್ ಮಲ್ಲ ಯಾನ್ ಮೂಲು ತಾರಾಯಿಲ ಗೆತೊಂದತ, ಅಂಚಾದ್ ಆಲ್ಮೋಸ್ಟ್ ಕಟ್ ಮಂತುದು ಪಾಡ್ದೆ. ಆಂಡಲ ಕೆಲವರ ತಾರಾಯಿ ಉಂದು ಫ್ರೈ ಆಪುಜಿ ಮಿಕ್ಸಿಡ್. ಅಂಚಾದ್ ಮೂಲು ಬೇಯ್ತ ಆತುಂಡು ಬೇಯ್ದಿಪ್ಪುನೈಕ್ ನೆಕ್ಸ್ಟ್ ನಿಕುಲು ಮಸಾಲ ಗ್ರೈಂಡ್ ಮಂತಿಪ್ಪುವರತ, ನಿಕುಲು ನಲ್ಲ ಮಿಕ್ಸಿಡ್ ಲಾಯ್ಕ್ ಮಂತ್ ಗ್ರೈಂಡ್ ಮಂತೊನ್ಲೆ. ಎನ್ನ ಒಂಚೂರು ಅರ್ಧಂಬರ್ಧ ಗ್ರೈಂಡ್ ಆತುಂಡು, ಎನ್ನ ಮಿಕ್ಸಿ ಒಂತು ಸರಿ ಇಜ್ಜಿ ಅಂಚಾದ್. ಅಂಚಾದ್ ನಿಕುಲು ಐಕೆ ಈ ಕೋರಿ ಫಸ್ಟಿಗೆ ಬೇಯ್ಪಾದಿಪ್ಪುವರತ, ಐಕೆ ಈ ಮಸಾಲನ್ ಆ್ಯಡ್ ಮಲ್ಪುಲೆ. ಆ್ಯಡ್ ಮಂತುದು ನಿಕ್ಲೆಗ್ ಬೋಡಿಪ್ಪುನಾತ್ ಉಪ್ಪು ಅಂಚನೆ ಮಸಾಲ ಅವೆನ್ ಪೂರ ತೂದು ಆ್ಯಡ್ ಮಲ್ತುಂಡ ಅಡೆಗ್ ಕೋರಿ ಸುಕ್ಕಲ ರೆಡಿ ಆಪುಂಡು. ಲಾಸ್ಟಿಗೆ ನಿಕುಲು ಒಂಚೂರು ಕೊತ್ತಂಬರಿ ಸೊಪ್ಪುನು ಆ್ಯಡ್ ಮಲ್ಪೊಡು. ಕೊತ್ತಂಬರಿ ಸೊಪ್ಪುನು ಏಪಲ ಬೇಯ್ಪನಗ ಮಾತ ಪಾಡ್ರೆ ಬಲ್ಲಿ ಏಪಲ ಕೊತ್ತಂಬರಿ ಸೊಪ್ಪುನು. ದಾಯೆಗ್ ಪಂಡ ಅವು ಕೊತ್ತಂಬರಿ ಸ್ಮೆಲ್ ಪೂರ ಬೇಗ ಪೋಪುಂಡು, ಬೇಯ್ತುನಗನೆ ಐತ ಸ್ಮೆಲ್ ಮಾತ ಪೋಪುಂಡು. ಐಕೆ ಲಾಸ್ಟ್ಗೆ ಆ್ಯಡ್ ಮಲ್ಪೊಡು ಪನ್ಪುನು. ಕೊತ್ತಂಬರಿ ಸೊಪ್ಪುದ ಫ್ಲೇವರ್ ಉಂಡತ್ತ ಅವು ಏಪಲ ಮೋನೆಗ್ ಅಂಚನೆ ಬಾಯಿಗ್ ಮಾತ ಹಾಕೊಂದಿಪ್ಪೊಡು, ಅಪಗನೆ ಲಾಯ್ಕ್ ಆಪುಂಡು. ಸೊ ನೆಕ್ಕ್ ನಿಕುಲು ಬೋಡುಂದಾಂಡ ಕರಿಬೇವು ಬೋಡಾಂಡಲ ಪಾಡೊಲಿ. ಫಸ್ಟ್ ನಿಕುಲು ಒಗ್ಗರಣೆ ಕೊರ್ಪರತ ಅಪಗ ಕರಿಬೋ ಕರಿಬೇವು ಬೋಡುಂದಾಂಡಲ ಕರಿಬೇವು ನಿಕುಲು ಪಾಡೊನೊಲಿ. ಸೊ ಲಾಯ್ಕ್ ಮಲ್ತೊಂದು ಮೂಲು ನೆಕ್ಸ್ಟ್ ಮಿಕ್ಸ್ ಮಲ್ತೊಂದುಲ್ಲೆ. ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ತುದು ಪೂರ ಫೈನಲ್ ಟಚ್ ಆದ್ ತೂಲೆ ನಿಕ್ಲೆಗ್ ಬೋಡಾಂಡ ಉಪ್ಪು ಅಂಚನೆ ಮಸಾಲ ಮಾತ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಲ್ತ್ ಅಡಿಗ್ ಕೋರಿದ ಸುಕ್ಕ ರೆಡಿ ಆಪುಂಡು. ನೆಕ್ಸ್ಟ್ ಮೂಲು ಯಾನ್ ಮೂಜಿನೆದ ರೆಸಿಪಿ ಆದ್ ನಿಕ್ಲೆಗ್ ಕಾಯಿ ಹೋಳಿಗೆ ಎಂಚ ಮಲ್ಪುನು ಅಂದ್ ಪಂದ್ ಕೊರೊಂದುಲ್ಲೆ. ಯಾನ್ ಫಸ್ಟ್ ಟೈಮ್ ಇಲ್ಲ ಟ್ರೈ ಮಲ್ದಿನಿ. ಎಂಕ್ ಕಾಯಿ ಹೋಳಿಗೆ ಪಂಡ ಮಸ್ತ್ ಇಷ್ಟ. ಅಂಚಾದ್ ಇನಿ ಕಾಯಿ ಹೋಳಿಗೆ ಟ್ರೈ ಮಲ್ತೊಂದುಲ್ಲೆ, ಅಂಚನೆ ನಿಕಲ್ನೊಟ್ಟುಗುಲ ಶೇರ್ ಮಲ್ತೊಂದುಲ್ಲೆ. ಫಸ್ಟ್ಗೆ ಮೂಲು ಮೈದಾ ಅಂಚನೆ ಮಂಜೊಲ್ದ ಪೊಡಿ ಆ್ಯಂಡ್ ಸಾಲ್ಟ್ ಮೂಜಮೆಲ್ಲ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ತೊನೊಡು. ಹದಾ ಮಿಕ್ಸ್ ಮಲ್ತೊನೊಡು, ಜಾಸ್ತಿ ನೀರು ಆರೆಗ್ಲ ಬಲ್ಲಿ, ಜಾಸ್ತಿ ಗಟ್ಟಿ ಆರೆಗ್ಲ ಬಲ್ಲಿ. ಮೂಲು ಚಪಾತಿಗ್ ಉಂದು ಕಲೆಪದ ಆತ್ ಗಟ್ಟಿಯಾದ್ ಕಲೆಸರ ಬಲ್ಲಿ. ಮೂಲು ಮಸ್ತ್ ಒಂತೆ ತೆಳಿವು ಆವೊಡು ಪಂಡ ನಮಕ್ ಹೋಳಿಗೆಗ್ ಮಾತ ಎಂಚ ಬೋಡು ಕನ್ಸಿಸ್ಟೆನ್ಸಿ ಅಂಚ ನಮ ಮೂಲು ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ಪೊಡು. ನಿಕ್ಲೆಗ್ ಬೋಡು ಬೋಡು ಅನ್ನಗ ನೀರು ನೀರು ಬೋಡಂಡ ಆ್ಯಡ್ ಮಲ್ಪೊಲಿ, ಏತ್ ನೀರು ಬೋಡು ಅಂಚನೆ ಮಸ್ತ್ ನೀರು ಆದಿತ್ತಂಡ ಒಂತೆ ಹಿಟ್ಟು ಬೋಡುಂದಾಂಡ ಪಾಡ್ದು ನಿಕ್ಲು ಮಿಕ್ಸ್ ಮಲ್ತೊನೊಲಿ. ಎಣ್ಣೆ ಒಂಚೂರು ಜಾಸ್ತಿ ಪಾಡೊಡಾಪುಂಡು. ಎಣ್ಣೆ ಚೂರು ಜಾಸ್ತಿ ಪಾಡ್ದು ನಿಕುಲು ಒಂತೆ ಪೊರ್ತು ಅವೆನ್ ಪತ್ತರೆ ದೀವೊಡು. ಪಂಡ ದಾಯೆಗ್ ಪಂಡ ಅವು ಜಾಸ್ತಿ ಪತ್ತಿನಾತುಂಡತ್ತ ನಿಕ್ಲೆಗ್ ಒಂತೆ ಪೊರ್ತು ನಿಕುಲು ದೀವೊಡೆ ಆಪುಂಡು. ಒಂಜಿ ಅರ್ಧ ಗಂಟೆ ಒಂಜಿ ಗಂಟೆ ಆಂಡಲ ದೀವೊಡು ಅವೆನ್. ಯಾನ್ ಜಾಸ್ತಿ ಎಣ್ಣೆ ಪಾಡ್ದು ಮೂಲು ದೀತೆ. ನೆಕ್ಸ್ಟ್ ಐಕ್ ಕಾಯಿ ಹೋಳಿಗೆಗ್ ಪಾಕ ಮಲ್ಪೊಡತ್ತ ಅಂಚಾದ್ ಮೂಲು ಒಂಚೂರು ನೀರು ದೀದ್ ಐಕ್ ಬೆಲ್ಲ ಪಾಡೊಂದುಲ್ಲೆ. ಬೆಲ್ಲ ಬೆಲ್ಲಗ್ ನಿಕುಲು ನೀರು ಪಾಡ್ದಿಜಿಂಡಲ ಆಪುಂಡು, ಅಂಚನೆಲ ಅವು ಬೋಡುಂದಾಂಡ ಬುಡ್ಪುಂಡು. ಆಂಡ ಎಂಕ್ ಒಂಚೂರು ಪಾಕ ಮೂಲು ಜಾಸ್ತಿ ಬೋಡು, ಅಂಚಾದ್ ಯಾನ್ ಚೂರು ನೀರು ಆ್ಯಡ್ ಮಲ್ತೊಂದುಲ್ಲೆ. ನಿಕುಲು ನೀರು ಕಮ್ಮಿ ಒಂಚೂರು ಗೆತೊನ್ಲೆ. ಯಾನ್ ಮೂಲು ಬೆಲ್ಲ ಅಂಚನೆ ನೀರು ಅವೆನ್ ಪೂರ ಬೆಲ್ಲಲ ನೀರ್ಲ ಪಾಡ್ದು ಲಾಯ್ಕ್ ಮಲ್ತುದು ಗ್ಯಾಸ್ದ ಮಿತ್ತ್ ದೀಪೆ. ಅವು ಲಾಯ್ಕ್ ಮಲ್ತುದು ಪಾಕ ಆಪುಂಡು ಒಂತೆ ಪೊರ್ತು. ನಿಕ್ಲೆಗ್ ಗಟ್ಟಿ ಗಟ್ಟಿ ಮಸ್ತ್ ಪಾಕ ಬೋಡುಂದಾಂಡ ನಿಕುಲು ಒವ್ವೇ ರೀತಿಯ ನೀರು ಪಾಡ್ನ ಅವಶ್ಯಕತೆ ಇಪ್ಪುಜಿ. ಖಾಲಿ ಬೆಲ್ಲನ ಒಂಜಿ ತಪಲೆಗ್ ಪಾಡ್ದು ದೀಂಡ ಅವು ಗಟ್ಟಿ ಗಟ್ಟಿ ಆಪುಂಡು ಪಾಕ. ಆಂಡ ಯಾನ್ ಒಂಚೂರು ಎಂಕ್ ಮಸ್ತ್ ನೆಕ್ಕ್ ನೆಕ್ಸ್ಟ್ ಯಾನ್ ತಾರಾಯಿ ಮಾತ ಆ್ಯಡ್ ಮಲ್ಪರುಂಡು, ಅಂಚಾದ್ ಯಾನ್ ಮೂಲು ತೆಳು ಪಾಕನೆ ಮಲ್ತೊಂದುಲ್ಲೆ ಒಂತೆ ಪೊರ್ತು. ಐಡ್ ಬೊಕ್ಕ ಯಾನ್ ಮೂಲು ತಾರಾಯಿನ್ ಮಿಕ್ಸ್ ಮಲ್ತೊಂದುಲ್ಲೆ. ಯಾನ್ ಎಕಡೆ ಪನ್ಲೆಕ್ಕ ಎಂಕ್ಲೆನ ಮಿಕ್ಸಿ ಒಂತೆ ಸರಿ ಇತ್ತಿಜಿ, ಅಂಚನೆ ಐಕೆ ತಾರಾಯಿ ಕೆಲವು ಪೂರ ಅಂಚಂಚನೆ ಉಂಡು. ನಿಕುಲು ಉಂದು ಮಲ್ಪುನಗ ಲಾಯ್ಕ್ ಮಲ್ತ್ ತಾರಾಯಿನ್ ಗ್ರೈಂಡ್ ಮಲ್ತುದು ಪಾಡ್ಲೆ. ನೆಕ್ಸ್ಟ್ ತಾರಾಯಿ ಲಾಯ್ಕ್ ಮಲ್ತುದು ಗಟ್ಟಿ ಗಟ್ಟಿ ಆದ್ ಪಾಕ ರೆಡಿ ಆಂಡ್. ಸೊ ನೆಕ್ಸ್ಟ್ ಮೂಲು ಎಂಚ ಕೈಟ್ ತಟ್ಟುನ ಪಂಡ ಎಂಕುಲು ಚಪಾತಿದ ಉಂದೆಟ್ ಉಂಡತ ಲಟ್ಟಣಿಗೆಡ್ ಐಟ್ ಉಂದು ಮಲ್ಪರ ಪೋಂಡ ಪೂರ ಹಾಳಾಪುಂಡು. ಐತ ಮಿ ಉಲಾಯ್ದ ತಾರಾಯಿ ಅಂಚನೆ ಬೆಲ್ಲದ ಪಾಕ ಪೂರ ಪಿದಾಯಿ ಬರ್ಪುಂಡು. ಅಂಚಾದ್ ಕೈಟೆ ನಿಧಾನವಾದ್ ಇಂಚ ಪ್ಲಾಸ್ಟಿಕ್ದ ಮಿತ್ತ್ ತಟ್ಟುಂಡ ಮಸ್ತ್ ಎಡ್ಡೆ ಆಪುಂಡು. ಅಂಚಾದ್ ನಿಗುಲ್ಲ ಟ್ರೈ ಮಲ್ಪುಲೆ ಇಲ್ಲಡ್. ಆಯ್ನಾತ್ ಐತ ಹೂರಣ ಮಾತ ಪಿರೈ ಪಿದಯಿ ಬರಂದ್ಲೆಕ ತೂವೊನ್ಲೆ ಲಾಯ್ಕ್ ಮಲ್ತುಂದು. ಫಸ್ಟ್ಗ್ ಒಂಚೂರು ಹಿಟ್ಟು ದೆತೊಂದು ಐತ ಮಿತ್ತ್ ಪಾಕ ಮಾತ ಪಾಡ್ದ್ ಲಾಯ್ಕ್ ಮಲ್ತುದು ಅವೆನ್ ಉಲ್ಟಾ ಮಲ್ತುದುಂಡತ ಲಾಯ್ಕ್ ಮಲ್ತುದು ಅವೆನ್ ಅಂಚಿ ಇಂಚಿ ಮಲ್ತುದು ಕೈಟ್ ತಟ್ಟಂಡ ಯಾವು. ಕೈಟ್ ತಟ್ಟುದು ನಿಕ್ಲೆಗ್ ಏತ್ ಮಲ್ಲ ಬೋಡು ಆತ್ ಮಲ್ಲ ಕೈಟ್ ತಟ್ಟಂಡ ಯಾವು. ಕಿನ್ಯ ಬೋಡುಂದಾಂಡ ಕಿನ್ಯ ಸೈಜ್ಲ ನಿಕುಲು ಮಲ್ತೊನೊಲಿ. ಅಂಚಾದ್ ಬೊಕ್ಕ ಅವೆನ್ ಬಾಣ್ಲೆಗ್ ಪಾಡ್ದ್ ಲಾಯ್ಕ್ ಮಲ್ತ್ ತುಪ್ಪ ಪಾಡ್ದ್ ಅಂಚಿ ಇಂಚಿ ಮಲ್ತುಂಡ ಆಂಡ್. ಅಡೆಗ್ ಚಪಾತಿದ ಲೆಕ ಮಲ್ತುಂಡ ಆಂಡ್. ಅಡೆಗ್ ಕಾಯಿ ಹೋಳಿಗೆ ರೆಡಿ ಆಪುಂಡು. ಸೊ ಎನ್ನ ಸೈಜ್ ಬೈಜಿ ನಿಕುಲು ತೆಲ್ಪೊಡ್ಚಿ, ನಾನು ಯಾನ್ ಫಸ್ಟ್ ಟೈಮ್ ಕಾಯಿ ಹೋಳಿಗೆ ಮಲ್ಪುನೆ. ಎಂಕ್ ಕಾಯಿ ಹೋಳಿಗೆ ಪಂಡ ಮಸ್ತ್ ಮಸ್ತ್ ಫೇವ್ರೇಟ್ ಗೊತ್ತಾಂಡ. ಅಂಚಾದ್ ಯಾನ್ ಕಾಯಿ ಹೋಳಿಗೆ ಮಲ್ದಿನಿ. ಅಂಚನೆ ಎನ್ನ ಮೈತೆದಿಲ ಪನೊಂದಿತ್ತೆರ್, ಖಾಲಿ ಯುಗಾದಿಗ್ ದಾಲ ಸ್ಪೆಷಲ್ ಮಲ್ದಿಜತ, ಅಂಚಾದ್ ಕಾಯಿ ಹೋಳಿಗೆ ಮಲ್ಪುಲೆ ಪಂದಿತ್ತೋಲು. ಅಂಚಾದ್ ಅಲೆಗೋಸ್ಕರ ಕಾಯಿ ಹೋಳಿಗೆ ಮಲ್ತಿತ್ತೆ. ನೆಕ್ಸ್ಟ್ ಚಿಕನ್ ಸುಕ್ಕ ಅಂಚನೆ ಚಿಕನ್ ಸಾರ್ಲ ಮಲ್ತಿತ್ತ. ಅಂಚಾದ್ ಎಂಕುಲು ಸೋರ್ತಿದ ಲೆಕ್ಕಡ್ ಚಿಕನ್ ಮಲ್ತಿತ್ತ. ಅಂಚನೆ ಯುಗಾದಿದ ಲೆಕ್ಕಡ್ ದಾದನ ಸ್ವೀಟ್ ಮಲ್ಪುಕ ಪಂದ್ ಎಂಕುಲು ಕಾಯಿ ಹೋಳಿಗೆ ಮಲ್ತನ. ಸೊ ನಿಗಲ್ಲ ಇಲ್ಲಡ್ ಟ್ರೈ ಮಲ್ಪುಲೆ. ಎಂಕ್ ಇಂಚ ಉಂಡು ರೆಸಿಪಿ ಎಂಕುಲ್ನೊಟ್ಟುಗು ಶೇರ್ ಮಲ್ಪುಲೆ, ಮಿಸ್ ಮಲ್ಪಂದೆ. ಎಡ್ಡೆ ಆತಿತ್ತ್ಂಡ ಕಮೆಂಟ್ ಮಲ್ಪುನ ಮಾತ ಮದಪೊಡ್ಚಿ. ಅಂಚನೆ ನೆತ್ತ ಬಗ್ಗೆ, ಈ ರೆಸಿಪಿದ ಬಗ್ಗೆ, ಒವ್ವೇ ರೆಸಿಪಿದ ಬಗ್ಗೆ ನಿಕ್ಲೆಗ್ ದಾದನಲ ಡೌಟ್ ಇತ್ತುಂಡಲ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ, ಯಾನ್ ರಿಪ್ಲೈ ಕೊರ್ಪೆ ನಿಕ್ಲೆಗ್ ಗೊತ್ತಂಡ. ತುಪ್ಪ ಆ್ಯಡ್ ಮಲ್ಪುಲೆ ಆಯ್ನಾತ್ ನಿಗುಲು ಹೋಳಿಗೆ ಉಂದೆಟ್ ಕಾಯ್ಪನಗ ತುಪ್ಪ ಆ್ಯಡ್ ಮಲ್ತಂಡ ಮಸ್ತ್ ಎಡ್ಡೆ ಆಪುಂಡು. ಲಾಯ್ಕ್ ಟೇಸ್ಟ್ ಕೊರ್ಪುನ ತುಪ್ಪನೆ. ಇಜ್ಜಿಂಡ ಕೊಕೊನಟ್ ಆಯಿಲ್ ಬರ್ಪುಂಡು ಅತ್ತ, ತುಪ್ಪ ಇಜ್ಜಿಂಡ ಕೊಕೊನಟ್ ಆಯಿಲ್ ಬರ್ಪುಂಡು, ಅವೇನು ಯೂಸ್ ಮಲ್ಪುಲೆ, ಲಾಯ್ಕ್ ಟೇಸ್ಟ್ ಕೊರ್ಪುಂಡು. ಆಂಡ ಮಾಮೂಲಿ ಪಾಮೇಲ್ದ ಎಣ್ಣೆ ಆತ್ ನಿಕ್ಲೆಗ್ ಹೋಳಿಗೆಗೆ ಮಾತ ಲಾಯ್ಕ್ ಟೇಸ್ಟ್ ಕೊರ್ಪುಜಿ. ಸೊ ಅಂಚಾದ್ ಫೈನಲಿ ರೆಡಿ ಆಂಡ್. ಮಸ್ತ್ ಸುಸ್ತಾಂಡ್ ಎಂಕ್ ಈತ್ ಪೂರ ಮಲ್ಪುನಗ. ಚಿಕನ್ ಕೋರಿ ಸಾರು ಅಂಚನೆ ಕೋರಿ ಸುಕ್ಕ ಅಂಚನೆ ಯುಗಾದಿದ ಲೆಕ್ಕಡ್ ಕಾಯಿ ಹೋಳಿಗೆ ಮಲ್ತೆ. ಸೊ ನೆಕ್ಸ್ಟ್ ಲಾಗಡ್ ಇಲ್ಲಗ್ ಯುಗಾದಿಗ್ ಸೋರ್ತಿಗ್ ಅಂಚ ಏರ್ ಮಾತ ಬತ್ತಿತ್ತೆರ್, ಏರೇನ್ ಮಾತ ಇನ್ವೈಟ್ ಮಂತಿತ್ತ, ಸೊ ಅವು ಲಾಗ್ ಬರೊಂದು ಪೋಪುಂಡು, ಮಿಸ್ ಮಂತನೆ ಲಾಗ್ನ್ ತೂಲೆ, ಓಕೆನಾ? Thank you for watching. Next video ತಿಕ್ಕುವೆ. Bye.